ಹಲೋ ಗೈಝ್ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಹೋಪ್ ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವಂಡ್ರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ ಹೋಪ್ ನಿಮಗೆ ಲಾಸ್ಟ್ ಟೂ ಎಪಿಸೋಡ್ಸಲ್ಲ ಆಲ್ಮೋಸ್ಟ್ ತ್ರೀ ಎಪಿಸೋಡ್ಸು ಇಷ್ಟ ಆಗಿದೆ ಅನ್ಕೋತೀನಿ ಇಲ್ಲೊಂದು ಕೆಫೆ ಇದೆ ನೋಡ್ಬೋದು ಇದೇ ಕಣ ಮೇಲ್ಗಡೆ ಮೆಟ್ಲತ್ಕೊಂಡು ಹೋದರೆ ದಿಸ್ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನಾವು ನೋಡಿದರೆ ಮೋಸ್ಟ್ ಆಫ್ ದ ಪೀಪಲ್ ಹಿಯರ್ ದೇ ಕಮ್ ಫಾರ್ ದ ಸನ್ಸೆಟ್ ಪಾಯಿಂಟ್ ಆ್ಯಂಡ್ ದಿಸ್ ಇಸ್ ಜತಾಯು ತೀರ್ಥ ಇಸ್ ಆಲ್ಸೋ ರೈಟ್ ಹಿಯರ್ ಸೊ ನಮ್ಮ ಪ್ರಾಪರ್ಟಿ ಆ ಕಡೆ ಇರೋದು ಶಿವ ಕೇವ್ ಶಿವ ಕೇವ್ ಜಥಾಯು ತೀರ್ಥ ಸನ್ಸೆಟ್ ಪಾಯಿಂಟ್ ಮಧ್ಯದಲ್ಲಿರುವ ಒನ್ ಆಫ್ ದ ಓನ್ಲಿ ಪ್ರಾಪರ್ಟೀಸ್ ಐ ಕ್ಯಾನ್ ಸೇ ಈಸ್ ದಿಸ್ ಒಂದು ಸಿಕ್ಸ್ಟಿ ಸೆವೆಂಟಿ ಡೇಸ್ ಕನ್ಸ್ಟ್ರಕ್ಷನ್ ವರ್ಕ್ ಇಸ್ ಗೋಯಿಂಗ್ ಆನ್ ಐ ಥಿಂಕ್ ಇಫ್ ವಿ ವುಡ್ ಹವ್ ಮೆಟ್ ತ್ರೀ ಫೋರ್ ಡೇಸ್ ಪೋಸ್ಟ್ ತ್ರೀ ಫೋರ್ ಡೇಸ್ ವಿ ವುಡ್ ಹ್ ಬೆಟರ್ ವ್ಯೂ ಬಟ್ ನೀವು ಎಸ್ಟೇ ದಿಸ್ ಪರ್ಟಿಕ್ಯುಲರ್ ಪಾರ್ಟ್ ವಿಚ್ ಇಸ್ ಫೇಸಿಂಗ್ ದ ಸಿ ಆನ್ ಒನ್ ಸೈಡ್ ಆ್ಯಂಡ್ ದಿ ಅದರ್ ಸೈಡ್ ವಿಚ್ ಇಸ್ ದ ಹಿಲ್ ಹಿಲ್ ವ್ಯೂ ಅದರ ಮಧ್ಯದಲ್ಲಿ ನಾವು ವಾಟ್ ವಿರ್ ಡೂಯಿಂಗ್ ಇಸ್ ವಿರ್ ಪುಟಿಂಗ್ ಅಪ್ ಟೆನ್ಸ್ ಹಿಯರ್ ಸೊ ದಿಸ್ ವುಡ್ ಬಿ ಮೇಜರ್ಲಿ ಪಾಯಿಂಟೆಡ್ ಎ ಟೆಂಟ್ಸ್ ಹ್ಯಾ ಟೇಬಲ್ಸ್ ಕಮಿಂಗ್ ಹಿಯರ್ ವಿ ಶುಡ್ ಬಿ ಮೋಸ್ಟ್ಲಿ ಫಾರ್ ಲೆಟ್ ಎ ಫೋರ್ ಆರ್ ಫೈವ್ ಪೀಪಲ್ ಕ್ಯಾನ್ ಡೈನ್ ಹಿಯರ್ ಯು ವಿಲ್ ಹಾವ್ ಟೇಬಲ್ಸ್ ಹಿಯರ್ ಆಲ್ಸೋ ಇನ್ ಇವೆನ್ ದೇ ವಾಂಟ್ ದಟ್ ಪರ್ಟಿಕ್ಯುಲರ್ ಪೀಸ್ ಅದನ್ನು ಅವರಿಗೆ ಟೆಂಟಿಂಗ್ ಆಗಿ ಹಾಕಿ ಕೊಡಬೇಕು ಅಂತ ಹೇಳಿದ್ರೆ ದಟ್ ಆಲ್ಸೋ ಕ್ಯಾನ್ ಬಿ ಡೌನ್ ಹಿಯರ್ ಐ ಶೋ ಯು ಒನ್ ಕ್ಷನ್ ಇಸ್ ಪ್ ವೈಸ್ ಇಲ್ಲೂ ಟೆಂಟ್ಸ್ ಹಾಕ್ತೇವೆ ಆ ಕಡೆ ಸ್ವಿಮ್ಮಿಂಗ್ ಪೂಲ್ ಇದೆ ಪೂಲ್ ವರ್ಕ್ ಆಲ್ಮೋಸ್ಟ್ ಕಂಪ್ಲೀಟ್ ಇದೆ ತ್ರೀ ಮೋರ್ ಡೇಸ್ಟೈಸ್ ಫಿನಿಶ್ ಮಾಡ್ತಾ ಇದ್ದಾರೆ ದಿಸ್ ಇಸ್ ವೇರ್ ದೇ ಕಮ್ಸ್ ದ ಫ್ರಂಟ್ ಪಾರ್ಟ್ ಅಂಡ್ ನಾ ಹೇಳಿದ್ದಾರೆ ಶಿವ ಕೇವ್ ದಟ್ ಇಸ್ ಶಿವಾ ಕೇವ್ ಒಂದು ಟಾಪ್

ವೆನ್ ಗ್ರೂಪ್ ಆಗಿ ಬರ್ತಾರೆ ಕೆಲವೊಮ್ಮೆ ಫೈವ್ ಪೀಪಲ್ ಸಿಕ್ಸ್ ಪೀಪಲ್ ದೇಡ್ ವಾಂಟ್ ಅನ್ ಎಕ್ಸ್ಪೀರಿಯನ್ಸ್ ಪರ್ಸನ್ ಮಾಡಿದೆ ಬಾರ್ಬಿ ಓಪನ್ ಇರ್ತದೆ ಅಂಡ್ ಬಾನ್ ಫೈರ್ ಇಸ್ ಆಲ್ಸೋ ದೇರ್ ಓಪನ್ ಬಾರ್ಬಿ ಮ್ಯೂಸಿಕ್ ಇಸ್ ದೇರ್ ವಿಲ್ ಶಡ್ ದ ಲೈಟ್ಸ್ ಡಿಮ್ ಸಮ ಪೀಪಲ್ ಕಮ ಇನ್ ದ ಗ್ರೂಪ್ ಆ್ಯಂಡ್ ದ ಸೇ ದಟ್ ವಿ ನೀಡ್ ಅ ಲಿಟಲ್ ಎಕ್ಸ್ಪೀರಿಯನ್ಸ್ ಯು ನೋ ನಾಟ್ ಓನ್ಲಿ ದ ಕೆಫೆ ಆ್ಯಂಡ್ ಆಫ್ ದಟ್ ವಿ ನೀಡ್ ಅ ಲಿಟಲ್ ಪ್ಲೇಸ್ ಟು ಹ್ಯಾವ್ ಅ ಡಾನ್ಸ್ ಫ್ಲೋರ್ ಟೈಪ್ ಆಫ್ ಸೆಟ್ ಆಲ್ಸೋ ದೇ ಆಸ್ಕ್ ಫಾರ್ ಸೊ ವಾಟ್ ವಿ ಡೂ ಬೈ ಬೈ ದ ಟೈಮ್ ಟೆನ್ ನೈನ್ ತರ್ಟಿ ಟೆನ್ ಟೆನ್ ತರ್ಟಿ ಲವೆನ್ ವಿ ಶಟ್ ಎವ್ರಿಥಿಂಗ್ ಡೌನ್ ಆ್ಯಂಡ್ ವಿ ಸೆಟ್ ಅಪ್ ವಿ ಗಾಟ್ ದ ಎಂಟೈರ್ ಲೇಝರ್ ಲೈಟ್ಸ್ ನೈಸ್ ಸ್ಪೀಕರ್ಸ್ ಮ್ಯೂಸಿಕ್ ಆನ್ ಆಲ್ ದಟ್ ಅಂಡ್ ಫಾರ್ ಒನ್ ಆರ್ ವಿ ಗೋ ವಿತ್ ದಟ್ ಸೊ ಪೀಪಲ್ ವಾಂಟ್ ಟು ಡ್ಯಾನ್ಸ್ ಅಂಡ್ ಡೂ ದಟ್ ದಟ್ ಇಸ್ ಆಲ್ಸೋ ದಟ್ ಸೊ ಇಟ್ಸ್ ಲೈಕ್ ಅ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಇಸ್ ವಾಟ್ ವಿ ಆರ್ ಅದನ್ನೇ ಪ್ರೈಮರಿಲಿ ನೋಡ್ತಾ ಇದಾವೆ ಇನ್ನೊಂದು ವಿಚಾರ ನಾನು ನೋಡಿದೆ ಅಂತ ಹೇಳಿದ್ರೆ ಇಲ್ಲಿ ಬಾರಿ ಎಕ್ಸ್ಪೆನ್ಸಿವ್ ಇದೆ ಸ್ಟೇಜ್ ಅಲ್ಲ ಸೊ ನಾವು ವಿ ಐ ಥಿಂಕಿಂಗ್ ಫ್ರಮ್ ಅ ವೆರಿ ಅಫೋರ್ಡಬಲ್ ಪರ್ಸ್ಪೆಕ್ಟಿವ್ ನೋಡ್ತಾ ಇದ್ದೇನೆ ಹೇಳಿದ್ರೆ ಬ್ಯಾಕ್ ಪ್ಯಾಕರ್ಸ್ ಬರ್ಲಿಕ್ಕೆ ಸಡನ್ ಆಗಿ ಬರೋದಾಗಿರ್ಬೋದು ದೇ ವಾಂಟ್ ಟು ಸ್ಟೇ ಫಾರ್ ಫೈವ್ ಡೇಸ್ ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಎಲ್ಲದಕ್ಕೂ ಒಂದು ಸ್ಕೋಪ್ ಆಗುವ ಹಾಗೆ ಮಾಡ್ತಾ ಇದ್ದಾನೆ ಅದಕ್ಕೋಸ್ಕರ ನಾನು ಟೆಂಟ್ ಮತ್ತೆ ಡಾರ್ಮೆ ಫೋಕಸ್ ಮಾಡಿ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ಇನಿಷಿಯಲಿ ನಾನು ಬಂದಾಗ ನಾನು ಯೋಚನೆ ಮಾಡಿದೆ ನೆಟ್ವರ್ಕ್ ಬಿ ಅನ್ ಇಶ್ಯೂ ಅಂತ ಹೇಳಿ ಬಟ್ ಆಲ್ಮೋಸ್ಟ್ ಆಲ್ ನೆಟ್ವರ್ಕ್

In our place, Allah. Uh. But my chef, no, he is not like that. He is actually part and parcel of the business. Okay. So okay. he feels whatever he prepares, he prepares with so much love uh. that uh, when you consume the food, you'll figure it out. Uh. That there is something more than the food. Okay. That mm. there is there in the ಆಸ್ ಅ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಅಫೋರ್ಡಬಲ್ ಎಕ್ಸ್ಪೀರಿಯನ್ಸ್ ಫಾರ್ ಪೀಪಲ್ ಟು ಹಾವ್ ಯೋರ್ ಓನ್ ಸ್ಪೇಸ್ ಈಗ ನಮ್ಮ ಹತ್ರ ಲೈಬರಿ ಥರ ವಿ ಹಾವ್ ಯಾವ ಗಾಟ್ ಆಲ್ಮೋಸ್ಟ್ ಒನ್ ತೌಸಂಡ್ ಬುಕ್ಸ್ ಸೊ ಸಂ ಪೀಪಲ್ ವಾಂಟ್ ಟು ಕಮ್ ಸ್ಟೇ ಫಾರ್ ಡೇಸ್ ದೇ ವಾನು ರೀಡ್ ಬುಕ್ಸ್ ದೇ ವಾನ್ ವಾಚ್ ಮೂವಿ ಆ್ಯಂಡ್ ಆಲ್ ಆಫ್ ದೋಸ್ ಅದನ್ನೇ ಮಾಡಬೇಕು ಅಂತ ತಿಳ್ಕೊಂಡು ಬಂದಿರ್ತಾರೆ ಫಾರ್ ದೆಮ್ ದರ್ ಇಸ್ ದ್ಯಾಟ್ ಫಾರ್ ಡಾರ್ಮೆಟ್ರೀಸ್ ಅದೇ ಟೆನ್ಸ್ ಅದೇ ಸೊ ಗೈಸ್ ಇಂಥ ಒಂದು ಬ್ಯೂಟಿಫುಲ್ ಪ್ಲೇಸಲ್ಲಿ ಆ್ಯಕ್ಚುಲಿ ನಾವು ನಿನ್ನೆ ಎಲ್ಲ ಇಲ್ಲಿ ಬಂದಾಗ ಎಲ್ಲಿದೆ ಅಷ್ಟೇ ಎಲ್ಲಿದೆ ಅಷ್ಟೇ ಅಂತ ಹುಡುಕಿ ಹುಡುಕಿ ಎ ವಿ ಕನ್ಫ್ಯೂಸ್ ಆಗೋದ್ವಿ ಸೊ ಇದು ರೆಡಿ ಆದಮೇಲೆ ಯು ಡೋಂಟ್ ಹ್ಯಾವ್ ಟು ವರಿ ಇಂಥ ಒಂದು ಬ್ಯೂಟಿಫುಲ್ ಜಾಗದಲ್ಲಿ ಸ್ಟೇ ಮಾಡಿ ಅದು ಬೈಕ್ನ ಇಲ್ಲಿವರೆಗೂ ತೊಗೊಂಬರ್ಬೋದು ಇಲ್ಲೇ ನೋಡಿ ಸಮುದ್ರ ಕಣ್ಣು ಕಾಣೋ ರೇಂಜಲ್ಲಿ ಸಮುದ್ರ ಇದೆ ಇಲ್ಲಿ ಸೊ ಇನ್ನೇನು ಹೇಳಿ ಒನ್ ಆಫ್ ದಿ ಬ್ಯೂಟಿಫುಲ್ ಪ್ಲೇಸ್ ಜಟಾಯು ಪ್ಲೇಸ್ನ ನಾನು ತೋರಿಸಿದ್ದೆ ಅದು ಇಲ್ಲಿಂದ ಜಸ್ಟ್ ಫಿಫ್ಟಿ ಮೀಟರ್ಸ್ ಫಿಫ್ಟಿ ಮೀಟರ್ಸ್ ಅಷ್ಟೇ ಆ್ಯಂಡ್ ಈ ಈ ಜಾಗ ಏನು ಕಾಣಿಸ್ತಾ ಇದೆ ನಿಮಗೆ ಇದೆಲ್ಲ ಫುಲ್ ಚಿಲ್ಲ ಮಾಡ್ಬೋದು ನೀವು ನೋಡಿ ಅಲ್ಲೂ ಬೀಚ್ ಕಂಪ್ಲೀಟ್ ಈ ಕಡೆ ಕಣ್ಣು ಕಾಣೋವರೆಗೂ ಬೀಚೇ ಇರೋದು ಸೊ ಒನ್ ಆಫ್ ದ ಬ್ಯೂಟಿಫುಲ್ ಪ್ಲೇಸ್ ರೂಮ್ಸ್ ಎಲ್ಲ ಹೆಂಗಿದೆ ನೋಡೋಣ ಬನ್ನಿ ಆ್ಯಂಡ್ ವೆರಿ ಅಫೋರ್ಡೆಬಲ್ ಪ್ರೈಸ್ ಮೇಯ್ನ್ಲಿ ಏನಂದರೆ ಬ್ಯಾಕ್ ಪ್ಯಾಕ್ ಟ್ರಾವೆಲರ್ಸು ಈ ಥರ ನಮ್ಮ ಥರ ಬೈಕರ್ಸ್ಗೆ ಅವ್ರಿಗೆಲ್ಲ ಈ ಜಾಗ ನಿಜವಾಗ್ಲೂ ಹೇಳಿ ಮಾಡಿಸ್ದಂಗಿದೆ ಇದೆ ಸಖತ್ ಖುಷಿ ಆಯ್ತು ಈ ತರ ಒಂದು ಜಾಗ ಆಗ್ತಾ ಇರೋದು ಅದು ಗೋಕರ್ಣದಲ್ಲಿ ಕಂಪ್ಲೀಟ್ಲಿ ಔಟ್ ಆಫ್ ದ ವರ್ಲ್ಡ್ ಇದು ಸೊ ಇಲ್ಲಿ ನೋಡ್ತಾ ಇದ್ದೀರಾ this, is. this is all dramatrics ಹೌದು ದಟ್ ಮೊಮೆಂಟ್ व्हेन ಸಿಮಿಲರ್ಲಿ देयर ಇದು ವಾಶ್ರೂಮ್ ರೂಮ್ ಅಲ್ವಾ よく分かんない。 ಕೆಳಗಡೆ ಸೊ ಎಸ್ ವ್ಯೂ ಟೋಟಲ್ ಒನ್ ಫಾರ್ಟಿ ಕೆಪಾಸಿಟಿ ಟೋಟಲ್ ಒನ್ ಹಂಡ್ರೆಡ್ ಸಿಕ್ಸ್ ಡೇಟ್ ಓಕೆ ಅದು ಮೇಲ್ಗಡೆ ಕ್ಯಾಂಪಿಂಗ್ ನೀವು ಇನ್ನು ಮಾಡಬಹುದು ಸಿಕ್ಸ್ ವಾಟ್ ವಿಟ್ ದೆಂಟ್ ಸೊ ಅಲಾಂಗ್ ವಿತ್ ಡಾರ್ಮೆಟ್ರಿ ಎಲ್ಲ ಆಗುವಾಗ ಒನ್ ಹಂಡ್ರೆಡ್ ಸಿಕ್ಸ್ ಬರ್ತದೆ ಈಗ ಕೆಫೆ ಪಾರ್ಕಿಂಗು ಎಂಟೈರ್ಟಿಂಗ್ ತುಂಬಾ ಜನಕ್ಕೆ ಪಾರ್ಕಿಂಗ್ ಬಗ್ಗೆ ಹೆವಿ ಕನ್ಫ್ಯೂಷನ್ಸ್ ಇರುತ್ತೆ ಸೊ ದೇರ್ ಇಸ್ ಲಾಡ್ ಆಫ್ ಪಾರ್ಕಿಂಗ್ ಇಟ್ ಇಸ್ ಸೇಫ್ಟಿಂಗ್ ಇದೆ ನಾವು ಮೇಲ್ಗಡೆ ನಾವು ನೋಡೋದ್ ಅಲ್ಲ ಅಲ್ಲಿ ಓಪನ್ ಪ್ಲೇಸ್ ಇತ್ತು ಅಲ್ಲೂ ಪಾರ್ಕ್ ಮಾಡಬಹುದು ಬಟ್ ದಿಸ್ ಇಸ್ ಐ ಫೀಲ್ ದಿಸ್ ಇಸ್ ವೆರಿ ಗುಡ್ ಪ್ಲೇಸ್ ಫಾರ್ ಪಾರ್ಕಿಂಗ್ ನಿಮಗೆ ವ್ಯೂ ಸಿಗ್ ನಿಮ್ ಗಾಡಿನ ನೀವು ಇಲ್ಲಿಂದ ಆರಾಮಾಗಿ ನೋಡಿ ನೋಡ್ಬೋದು ಎಷ್ಟೋ ಜನಕ್ಕೆ ಏನ್ ಗೊತ್ತಾ ಕಾರ್ ಅಂದ ತಕ್ಷಣ ನಮ್ಗೆ ಯೂಶಲಿ ನನಗೇನೆ ಕಾರ್ ಇಲ್ಲಿ ಪಾರ್ಕಿಂಗ್ ಇಲ್ಲಿದೆ ಕರೆಕ್ಟ್ ಆಗಿದ್ರೇನೆ ಹೋಗ್ತಿವಿ ಇಲ್ಲಾಂದ್ರೆ ಹೋಗಲ್ಲ